ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar.
ఈ ఊరి పేరు జొన్నగిరి.
జొన్నగిరి.
ಇದು ಏನಂದರೆ ಮಂತ್ರಾಲಯಕ್ಕೆ ಹೋಗೋ ರೋಡಲ್ಲಿರೋ ಅಂತಹ ಒಂದು ಊರು. ಆ ಊರಲ್ಲಿ ಅಲ್ಲಲ್ಲೇ ಜನಗಳು ಸೇರ್ ಜನಗಳು ಏನೋ ಮಾಡ್ತಾಯಿದ್ರು. ಏನು ಮಾಡ್ತಿದ್ದಾರೆ ಅಂತ ಅಲ್ಲೇ ಇರೋ ಅಂಥ ಒಬ್ರನ್ನ ಕೇಳೋಣ ಬನ್ನಿ.
వజ్రం వజ్రం
ಅದೇ ಏನಕ್ಕೆ ಏನಿದು, ಯಾರು ಹೇಳಿದ್ದು ಇದೆ ಅಂತ?
చేనుల్లో దొరుకుతాయి.
ಸಿಗುತ್ತಾ? ಯಾವ చెప్పింది?
ఆ?
ಯಾರು ಹೇಳಿದ್ದು ಯಾರು ಹೇಳಿದ್ದು ಅಂತ?
ఇప్పటికి ఆరు దొరికినాయి
ఆరు దొరికి ఏం ఎవరికి?
పొలాలలోకి. ఇప్పుడు నేను పోయి ఏమన్నా నా అదృష్టం ఉంటే నాకు దొరకవచ్చు.
రియల్ డైమండ్సా?
Real diamond.
ಅಂದ್ಕೊಂಡೆ ಇದೇನಪ್ಪ ಡೈಮಂಡ್ ಅಂದರು ಅಂದ್ಬಿಟ್ಟು ನಿಜವಾದ ಅಂತ ಕೇಳಿದ್ಕೆ ಅವ್ರು ನಿಜವಾದ ಅಂದ್ಬಿಟ್ಟು ಅವ್ರ ಹತ್ರ ಇರೋವಂಥ ಒಂದು ಫೋಟೋನ ತೋರಿಸಿದ್ರೆ ನೋಡ್ಬೋದು ನೀವು.
చిన్నది ఇది,
ఇది
చిన్నది రెండు కలిసి నాలుగు లక్షలు.
ఓ ఎవరికి ఇస్తారు ఇది? ఎవరికి ఇస్తా ఇస్తారు?
ఈడే కొనుక్కొని పోతారు.
ఈడే వచ్చేసి కొనుక్కొని పోతాడా?
ఆ,
ఎంత?
తొంభై ఐదు లక్షలు,
తొంభై ఐదు లక్షలు.
Ninety five lakhs.
ಯಾರ್ದಿದು ಹೊಲ? ಹೊಲ ಹೊಲ ಯಾರ್ದು? ಇಲ್ಲಿ ಫುಲ್ ಸುತ್ತಮುತ್ತ ಎಲ್ಲ ಸಿಗುತ್ತಾ?
వేరే వాళ్ళది.
ಅವರು ಏನು ಬೈಯಲ್ವಾ ಹುಡುಕ್ತಾ ಇರೋದಕ್ಕೋಸ್ಕರ? ಏನಿಲ್ಲ.
అది డైలీ దొరకదు, ఎవరికో అదృష్టం ఉన్న వాళ్ళకి.
ಹ್ಮ್ thanks ಅಣ್ಣಯ್ಯ. ನೋಡಿದ್ರಲ್ಲ ಗಾಯ್ಸ್, ಹೇಗಿತ್ತು ವಿಡಿಯೋ ಅಂದ್ಬಿಟ್ಟು. ನಿಮಗೂ ವಜ್ರ ಬೇಕಿದ್ರೆ ಹೋಗಿ ಟ್ರೈ ಮಾಡ್ಬೋದು. ನೋಡಿ, ಈ ಥರ ಇತ್ತು ಈ ದಿನದ ವಿಡಿಯೋ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ನಿಮ್ಮದು ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Thank you, thank you for watching. ಹೀಗೆ ನೋಡ್ತಾ ಇರಿ ನನ್ನ ಚಾನಲ್ನ. Thank you so much.